ಆ ಆ.
ತೋರಿದವನು ಭೂರಮಣನ ಸುಕುಮಾರಿಯ ಮದವನು ಘೋರನೆಗಿಳುಗಿದ ಧೀರನವನು ದಿಟ.
ಆ
ಯಾರು ಯಾರು ಯಾರು
ಅವತ್ತು ನಾಗವನದಲ್ಲಿ ನಡೆದಂತಹ ಘಟನೆಯನ್ನ ಇವತ್ತಿಗೂ ಎಣಿಸಿಕೊಂಡ್ರೆ ಅದು ಕಣ್ಣಿಗೆ ಕಟ್ಟಿದ ಹಾಗುಂಟು.
ಹ್ಮ್ ಹಾ
ಯಾಕೆ ಅಂತ ಹೇಳಿದ್ರೆ, ನಮ್ಮೆಲ್ಲವರ ಭಕ್ತಿಗೆ ಒಲಿದಂತಹ ನಾಗದೇವರನ್ನ ರಾಜಕುಮಾರಿಯಾದಂತಹ Shivaranjini ಅದು ವಿಷಕಾರುವಂತಹ ಸರ್ಪ ಅದನ್ನು ಹೊಡೆದು ಹಾಕಿ ಎನ್ನುವುದಾಗಿ ಹೇಳಿದಾಗ ಆ ಸಭೆಯಲ್ಲಿ ಎಲ್ಲವರೂ ಪ್ರಜ್ಞಾವಂತರಿದ್ದರೂ ಕೂಡ ಯಾರೂ ಅದನ್ನು ವಿರೋಧಿಸೋದಕ್ಕೆ ಮುಂದಾಗ್ಲಿಲ್ಲ.
ಹ್ಮ್ ಹ್ಮ್
ಯಾಕೆ?
ಹ್ಮ್
Shivaranjini ಮೇಲಿದ್ದಂತಹ ಭಯದಿಂದಾಗಿ. ಆದ್ರೆ ಅಷ್ಟು ಹೊತ್ತಿಗೆ ಒಬ್ಬ ಹುಡುಗ ಬಂದು Shivaranjini ಯ ಮಾತಿಗೆ ಪ್ರತ್ಯುತ್ತರವನ್ನು ಕೊಡುವ ತನ್ಮೂಲಕವಾಗಿ ನಡೆಯುತ್ತಿದ್ದಂತಹ ನಡೆಯುತ್ತಿದ್ದಂತಹ ಅಧರ್ಮವನ್ನ ಅಥವಾ ಅನಾಹುತವನ್ನ ತಪ್ಪಿಸುವುದರ ಜೊತೆಗೆ Shivaranjini ಅಹಂಕಾರವನ್ನು ಮುರಿದು ಬಿಟ್ಟ.
ಹ್ಮ್ ಹಾ ಹಾ
ಅವ್ರು ಯಾರು ಏನು, ಅವ್ರು ಎಲ್ಲೇ ಇರ್ಲಿ ಹೇಗೆ ಇರ್ಲಿ, ನಡೆಯುತ್ತಿರುವಂತಹ ಅನಾಹುತವನ್ನು ತಪ್ಪಿಸಿದ್ರಲ್ಲ ಅಷ್ಟೇ ಸಾಕು. ಸದಾ ನಾಗದೇವರು ಅವರನ್ನು ಅನುಗ್ರಹಿಸಲಿ. ನನಗೆ ಕೆಲಸ ಉಂಟು ಅರಮನೆಯಲ್ಲಿ.
ಆ ಅಣ್ಣ, ನಿಂಗೆ ದೊಡ್ಡ ನಮಸ್ಕಾರ ಮಾರ್ರೆ, ನಾನು ರೊಟ್ಟಿ ಬರುವುದಿಲ್ಲ.
ಯಾಕೆ ಏನಾಯ್ತು?
ನಾನು ಹೌದು ಮಾರ್ರೆ, ಇವ್ರಲ್ಲಿ ಇವ್ರು ಕಟ್ಕೊಂಡು ಹೋದ್ರೆ ಇತ್ತಲ್ಲ ವಾಯ್, ಇವ್ರದ್ದು ಇವ್ರಿಗೆ ಬೀಳುದಲ್ದೆ ವಾರ ನಮಗೆಲ್ಲ ಬೀಳುವುದೇ. ಹಾ ನೋಡಲ್ಲ, ಮೊದಲೇ ನಾನು ನಾನು ದೂರ ಅಂತ ಹೇಳಿದ್ರೆ ಸುಖ ಇಲ್ಲ ಆ ವಿಷಯದಲ್ಲಿ, ನಮ್ಗೆ ಆಗುದೂ ಇಲ್ಲ ಅದು.
ಯಾಕೆ ಅಂತದ್ದು ಏನಾಯ್ತಾ?
ಮೈಯಲ್ಲಿ ಹಾವು ಹಾವು ಹಾಕೋದು ಆಗುದಿಲ್ಲ, ಹೇಳಿದ್ರೆ ಸುಖ ಇಲ್ಲ.
ಅಲ್ಲ, ಈಗ ಏನಾಯ್ತಂತ?
ಅಲ್ಲ, ಅಲ್ಲದೆ ಹೋದ ದಾರಿ ಮೇಲೆ ಅವಳು ಹೋಗ್ತಾ ಇದ್ದಾಳೆ ಮಾರ್ರೆ, ನೀ ಹೀಗಂತ ಓಡ್ತೀಯಲ್ಲ, ನಿನ್ನೊಟ್ಟಿಗೆ ನಮ್ಮ ಬೆನ್ನು ಉಳಿತದ?
ಯಾಕೆ ಬೀಳ್ತದೆ?
ಯಾರೋ ಏನು ಮರ ಹಾಗೆ ಹುಡುಗ ನಮ್ಮ ಹುಡುಗ
ಯಾರು ಏನು ಅಂತ ಭಾವಿಸಿದೆ ನೀನು?
ಮತ್ತೆ ಹಾ ಹಾ
ಅಲ್ವೋ, ನಾನು ಬರುವಾಗ ಹೇಳಿಲ್ವೇನೋ, ನಾ ಕಂಡು ಮನಸೋತವಳು ಒಬ್ಳಿದ್ದಾಳೆ ಅಂತ.
ಹೌದು, ಒಂದು ಅವಳಾದ್ರಿಂದ ಹಾಗೆ ಓಡುತ್ತಾ ಎದ್ದರೆ ನೋಡಿದ್ರೆ ನಿನ್ನ ಬಗ್ಗೆ ನಾನು ತಪ್ಪು ತಿಳಿಯುವುದಿಲ್ಲ, ಯಾಕಂದ್ರೆ ನೀನು ಆ ವಿಷಯದಲ್ಲಿ ಬಹಳ ಪ್ರಾಮಾಣಿಕ, ನೀನು ನಂಗೆ ವಿಶ್ವಾಸ ಉಂಟು.
ಅವಳೇ ಇವಳು, ಹಾಗಾಗಿ ಹಾರಿದ್ದು. ಹೌದಪ್ಪ, ಹೌದು,
ಆದ್ರಿಂದ ಈಗ ಇವಳು ಹೋಗ್ಬಿಟ್ಲಂತಲ್ವಾ, ಮಾತಾಡ್ಬೇಕಂತಲ್ವಾ, ನೀ ಯಾಕೆ ತಲೆ ಮಾಡ್ತೀಯ?
ಹೋಗ್ಬಿಟ್ಟು ಈಗ ಮಾತ್ ವ್ಯವಸ್ಥೆ
ನಾ ವ್ಯವಸ್ಥೆ ಮಾಡ್ತೇವ.
ನಿಲ್ಲು ನಿಲ್ಲೇಲೆ ಸ್ವಲ್ಪ ಸೊಲ್ಲ ನೀ ಕೇಳ. ರಿನ್ನತ ರಿನ್ನತೈ ರಿನ್ನತ ರಿನ್ನತೈತರೆ ತಾದಿಂ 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 ತಾದಿಂ. ನಿಲ್ಲು ನಿಲ್ಲೇಲೆ ಸ್ವಲ್ಪ, ನಿಲ್ಲು ನಿಲ್ಲೇಲೆ ಸ್ವಲ್ಪ ಸೊಲ್ಲ ನೀ ಕೇಳು.
ನಿಲ್ಲು ನಿಲ್ಲೇಲೆ ಸ್ವಲ್ಪ, ನಿಲ್ಲು ನಿಲ್ಲೇಲೆ ಸ್ವಲ್ಪ, ಸೊಲ್ಲ ನೀ ಕೇಳು. ಮೆಳ್ಳೆ ಗಣ್ಣವಳೆ,
ಯಾರು
ಮೆಳ್ಳೆ ಗಣ್ಣವಳೆ. ಏ
ಅವಳದ್ದು ಮೆಳ್ಳಿಗಲ್ಲ ಅವಳದ್ದ.
ಹಾಗಲ್ವಾ?
ಸೂಜಿ
ಸೂಜಿ ಮಲ್ಲೆ ಕಣ್ಣವಳೆ ಪೇಳೆನು ತಾಳು,
ಸೂಜಿ ಮಲ್ಲೆ
ಗಣ್ಣವಳೆನ ಪೇಳೆನು ತಾಳೆ. ಧಿಮ್ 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 ಧ. ಅಚ್ಚಲ್ವೇ ನಿನ್ನಯ ಜೊತೆಯಲ್ಲಿ ಮಾತಾಡೆ, ಚಲುವೆ ನಿನ್ನಯ
ಹೆಚ್ಚಲು
ಹೆಚ್ಚಲುವೆ ನಿನ್ನಯ ಜೊತೆಯಲ್ಲಿ ಮಾತಾಡೆ, ಜೊತೆಯಲ್ಲಿ ಮಾತಾಡೆ. ರಣಮಲ್ಲ ಎನ್ನಯ ಮಿತ್ರ, ರಣಮಲ್ಲ ಎನ್ನಯ ಮಿತ್ರ, ಹಾವು ಹಿಡ್ದನಲ್ಲ ಕೆಳಗೆ ಒದ್ದೆಯಾಯ್ತಲ್ಲ.
ನಿಮಗೆ ವಾಕಿ ಒತ್ತೆ ನನಗೆ.
ರಣಮಲ್ಲ ಎನ್ನಯ ಮಿತ್ರ ಅಲ್ಲೀರ್ಪ ನೋಡೆ, ನೀ ಹೋಗಿ ಮಾತಾಡೆ. ಅವ ಅಲ್ಲೀರ್ಪ ನೋಡೆ, ನೀ ಹೋಗಿ ಮಾತಾಡೆ,
ಅಲ್ಲಿರ್ಪ ನೋಡೆ, ಅಲ್ಲಿರ್ಪ ನೋಡೆ, ವಾಪಸ್ ಮಾತಾಡೆ,
ಹೋಗಿ ಮಾತಾಡೆ, ಹೋಗಿ ಮಾತಾಡೆ. ರಣಮಲ್ಲ ಎನ್ನಯ ಮಿತ್ರ ಅಲ್ಲಿರ್ಪ ನೋಡೆ. ನಿಲ್ಲು ನಿಲ್ಲೇಲೆ ಸ್ವಲ್ಪ ಸೊಲ್ಲಣಿಗಳ, ನಿಲ್ಲೆ ನಿಲ್ಲೆ.
ನಿಲ್ಬೇಕಾ?
ಮುಂದೆ ಹೋಗ್ಬೇಡ್ವೇ.
ನಾನು ನನ್ನಷ್ಟಕ್ಕೆ ನಾನು ಮಾರ್ಗದಲ್ಲಿ ಹೋಗ್ತಾ ಇದ್ದೆ, ನಾನು ನನ್ನ ದಾರಿಯಲ್ಲಿ ಹೋಗ್ತಿದ್ದೆ, ನಾನು ನನ್ನ ದಾರಿಯಲ್ಲಿ ನಾನು ಹೋಗ್ತಾ ಇದ್ದೆ.
ಹಾ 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 ತಪ್ಪಾಯ್ತು. ನಿಮ್ಗೆ ಸಂಬಂಧಪಟ್ಟ ಜಾಗ ನಂಗೆ ಗೊತ್ತಿಲ್ಲ ಆಗಿತ್ತು.
ಹಾ,
ಇದು ನಿಮ್ಗೆ ಸಂಬಂಧಪಟ್ಟದ್ದೇ, ಇದು ನಿಮ್ ಗಡಿ ಒಳಗೆ ಬಂತ.
ಯಾವ್ದಿದ? ಅಯ್ಯೋ,
ನಿಮ್ಮ ದಾರಿ ಅಂದ್ರಲ್ಲ, ನಾ ಬಂದ್ಬಿಟ್ಟೆ, ನನ್ಗೆ ಗೊತ್ತಿಲ್ಲ, ಬೇಸರ ಮಾಡಬೇಡಿ.
ನನ್ನ ದಾ ನನ್ ನನ್ನ ದಾರಿ ಅಂತ ಹೇಳಿದ್ರಿ.
ನಿಮ್ಮ ಹೆಸರಿಗೆ ಆಯ್ತಾ ಇದೆಯಲ್ಲ,
ಅಯ್ಯೋ, ನಾನು ಹೇಳಿದ ಹಾಗಲ್ಲ.
ಮತ್ತೆ ನನ್ನ ದಾರಿ ಮೇಲೆ ನಾ ಹೋಗ್ತಾ ಇದ್ದೆ ಅಂದ್ರಲ್ಲ, ಯಾವ ದಾರಿ ಸಮಸ್ಯೆ ಬಹಳ ಉಂಟು ಈಗ.
ಅಯ್ಯೋ, ನನ್ನಷ್ಟಕ್ಕೆ ನಾನು ಹೋಗ್ತಿದ್ದೆ ಅಂತ ಹೇಳಿದ್ದು.
ಹಾ ಹಾ ನಾವೆಲ್ಲ ಮೈಮೇಲೆ ಬಿದ್ದರೆ ಹೋಗ್ತಾ ಇದ್ದೇವೆ.
ಮನೆಯವ್ರು ಬಂದವರು ಹಾಗೆ.
ಅಯ್ಯೋ,
ನೀವು ನಿನ್ನ ನಿಮ್ಮಷ್ಟಕ್ಕೆ ಹೋಗುದು, ನಾವು ಹೋಗೋದು ಹೋಗ್ತಾ ಇದ್ದೇವೆ ಅಲ್ಲ.
ಹಾಗೆ ಹೇಳಿದಲ್ಲ ನಾನು.
ಮತ್ತೆ
ನನ್ನ ಪಾಡಿಗೆ ನಾನು ನನ್ನ ದಾರಿಯಲ್ಲಿ ನಾನು ಹೋಗ್ತಾ ಇದ್ದೆ.
ಹಾ ನಿನ್ನ ಪಾಡಿಗೆ ನೀನು ಹೋಗ್ತಾ ಇರುವಾಗ
ಅಷ್ಟೊತ್ತಿಗೆ ನೀವು ತಡೆದ್ರಲ್ಲ.
ನಾವಂತಾಡ್ದೆ ತಡೆದದ್ದು ಯಾಕೆ ಗೊತ್ತಾಗ್ಲಿಲ್ವಾ?
ಹೌದು, ನೀವ್ ಯಾಕೆ ತಡೆದದ್ದು? ಇಲ್ಲ, ತಡೆಯೋದು ಯಾಕೆ?
ತಡೆಯುವುದು ಯಾಕೆ? ನಿಲ್ಬೇಕು ಅಂತ ಅಷ್ಟೇ. ಬಂದ
ಅಲ್ಲ, ನಿಂತ ಆಯ್ತಲ್ಲ ಈಗ,
ಈಗ ದಾರಿಯಲ್ಲಿ ನಿಂತ್ಕೊಂಡು ಹೀಗಂತಿರ್ತ ಯಾಕೆ?
ಯಾಕೆ?
ಹೊತ್ತು ನಿಲ್ಲಿ, ನಾವು ಹೊತ್ತಿ ಹೋಗುವ ಅಂತ.
ಅಯ್ಯೋ, ಈಗ ನಿಂತಾಯ್ತಲ್ಲ, ಮುಂದೇನು?
ಹಾ, ವಿಷಯ ಉಂಟು.
ಹಾ, ಮತ್ತೆ
ಬರೀ ನಿಲ್ಲುವುದು ಮಾತ್ರ ಅಲ್ಲ, ನಿನ್ನಲ್ಲಿ ಮಾತಾಡ್ಬೇಕೆನ್ನುವ ಕಾರಣಕ್ಕಾಗಿ ತಡೆದದ್ದು ನಾನು.
ನನ್ನಲ್ಲ, ಅಯ್ಯೋ ನನ್ಗೆ ಗಂಡಸ.
ಹೆದರ್ಬೇಡ, ಹೆದರ್ಬೇಡ.
ಹಾ,
ನಮಗೆ ಮನುಷ್ಯರು ತಿನ್ನುವ ಅಭ್ಯಾಸ ಇಲ್ಲ.
ಅಯ್ಯೋ ಹಾಗಲ್ಲ.
ಗ್ರಾಚಾರ ತಿನ್ನುತ್ತೀಯ, ತಿನ್ನೋದು ತಿಂದ್ರೆ ಜೀರ್ಣ ಆಗುದಿಲ್ಲ ಇತ್ತೀಚೆಗೆ.
ಹಾ,
ಅದರೆಲ್ಲ ಮತ್ತೆ ಮನುಷ್ಯ ತಿಂತೇವೆ ನಾವು.
ಅಯ್ಯೋ ಹಾಗಲ್ಲ, ನನ್ಗೆ ಗಂಡಸರು.
ಮತ್ತೆ ಆ ನನಗೆ ಅರ್ಥ ಆಯ್ತು, ನಾನೊಬ್ಬ ಅಪರಿಚಿತ ವ್ಯಕ್ತಿ, ಪರಿಚಯ ಇಲ್ಲದಿದ್ದವ.
ಹಾ, ಹೌದು. ಹಾ ಹಾ,
ಹೀಗೆ ತಡೆದು ಮಾತಾಡುವಲ್ಲಿ ನನ್ನಿಂದ ನಿನಗೇನಾದರೂ ತೊಂದರೆ ಆದೀತೋ ಎನ್ನುವ ಕಲ್ಪನೆ ಅಲ್ವಾ?
ಹೌದು ಹೌದೌದು.
ದೇವರ ಹಣೆ ಮಾಡಿ ಹೇಳ್ತೆ, ನನ್ನಿಂದ ನಿನಗೆ ಅಲ್ಲ, ನಿನ್ನ ಹೆಂಡತಿ ಹೆಣ್ಮಕ್ಳಿಗೆ ಯಾವ ಕಾರಣಕ್ಕೂ ತೊಂದರೆ ಆಗುವ ಪ್ರಶ್ನೆ ಇಲ್ಲ.
ಹಾ ಹಾ, ಆಗುದಿಲ್ವಾ?
ಯಾಕೆ?
ಯಾಕೆ?
ನಮಗೂ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲ ಇದ್ದಾರೆ ಅಂತ ನಾನು ಸುಳ್ಳು ಹೇಳ್ತಿದ್ದೆ,
ಏನಂದ್ರಿ?
ಎಲ್ಲ ಇದ್ರು ಒಂದೇ.
ಹಾಗೆ.
ಹಾ, ಹಾಗಾಗಿ ನನ್ನಿಂದ ಯಾವ ಸಮಸ್ಯೆ ನಿನಗೆ ಆಗುದಿಲ್ಲ.
ಹಾ ಹಾ ಹಾ, ಆಯ್ತಾಯ್ತು.
ಮಾತಾಡ್ಬೇಕು ಅಂತ ಹೇಳಿದ್ನಲ್ಲ, ನಾನೇ ಮಾತಾಡುವುದಲ್ಲ, ಮಾತಾಡುವವರು ಬೇರೆ.
ಹಾ, ಏನು ಮತ್ತೆ ಮಾತಾಡೋ ಜನ ಬೇರೆಯಾ?
ಹೌದು, ಓ ನೋಡು,
ಯಾರು? ಹಾ, ಸುಳ್ಳಲ್ಲ, ಯಾರದು? ಮರ ಸುತ್ತಾಕ್ತಾ ಇದ್ದಾರೆ.
ಆ ಮರ ಸುತ್ತಾಗ್ತಾ ಇದ್ದಾರೆ, ಮೇಲೆ ನೋಡ್ತಾರೆ, ಕೆಳ ಬುಡ ನೋಡ್ತಾರೆ, ಮರ ಸುತ್ತಾಗ್ತಾ ಇದ್ದಾರೆ.
ಹಾ, ಹೌದು. ಹಾ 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 ಹಾ.
ಅಂದ್ರೆ ಇದು ಎಷ್ಟು ಸುತ್ತಾಳ್ತಿ ಉಂಟು, ಎಷ್ಟು ಹಲಿಗೆ ಬೀಳ್ಬಹುದು, ಎಷ್ಟು ತುಂಡು ಬೀಳ್ಬಹುದು, ಅದು ಲೆಕ್ಕ ಹಾಕ್ತಾ ಇದ್ರೆ ಅದು ಲೆಕ್ಕ ಹಾಕ್ತೀಯಾ?
ಅಂದ್ರೆ ಅವರು ಮರದ ವ್ಯಾಪಾರ ಮಾಡುವವರಾ?
ಹಾ ಹಾ, ವಾರ ವ್ಯಾಪಾರಿಗಳವರು.
ಅಲ್ಲ, ಅವರು ನೋಡಿದ್ರೆ ಹಾಗೆ ಕಾಣುದಿಲ್ಲ, ನಿಮ್ಮನ್ನ ನೋಡಿದ್ರೆ ನಿಮ್ಗೆ ಅದೇ ಕೆಲಸ ಅಂತ
ಹಾ, ಮತ್ತೆ ಹಾ, ನಮ್ದು ಹಾಡು ವ್ಯಾಪಾರ ಇದು ಬಾ, ಸೌರು ಜನ ಇಲ್ಲ ಬಾ.
ನೋಡಿದ್ರೆ ಹಾಗೆ ಕಾಣ್ತದಪ್ಪ.
ಹಾ, ಒಂದು ಅಡುಗೆ ಮಾಡಿದ್ರೆ ಸಾಕಷ್ಟೇ.
ಹಾ ಹಾ, ನನ್ಗೆ ಬೇರೆ ಕೆಲಸ ಉಂಟು.
ಮತ್ ಮತ್ತೆ ಎಂತದ್ದೇ ಹಾಗೆ ಅಲ್ಲ, ಅಲ್ಲಿ ಒಬ್ಬರನ್ನು ಕಾಯ್ತಾ ಇದ್ದಾರೆ ಅಂತ.
ಹಾ, ಮತ್ತವ್ರು ಯಾಕೆ ಮರ ಸುತ್ತಾಕುದು? ಹೌದಾ?
ಹಾ, ಯಾರನ್ನು ಕಾಯ್ತಾ ಇರುವುದು?
ಹಾ, ಯಾರನ್ನ?
ನಾನು ಹೇಳಿದ್ದಲ್ಲ ಮಾತಾಡಬೇಕು ಅಂತ.
ಹಾ ಹಾ,
ಯಾರ್ಯಾರಲ್ಲಿ ಮಾತಾಡುದಲ್ಲ, ನಿನ್ನಲ್ಲಿ ಅವರು ಮಾತಾಡಬೇಕು ಅಂತ ಕಾಯ್ತಾ ಇದ್ದಾರೆ.
ನನ್ನಲ್ಲ ಅಲ್ಲ, ನನ್ಗೆ ಗಂಡಸರಲ್ಲಿ ಮಾತಾಡಿ ಅಭ್ಯಾಸ ಇಲ್ಲ.
ಹಾ ಹೌದು. ಹಾ. ಅಯ್ಯೋ, ನಂಗೆ ಗೊತ್ತುಂಟು, ನನಗೆ ಗೊತ್ತುಂಟು, ಆದ್ರೆ ಹೆದರ್ಬೇಡ.
ಹಾ,
ಮತ್ ನೀ ಮಾತಾಡುದಿಲ್ಲ ಅಂತ ಯಾವ ಕಾರಣಕ್ಕೂ ಹೇಳ್ಬೇಡ.
ಯಾಕೆ?
ನಿನ್ನ ಕಾಲು ಹಿಡಿತೆ, ಬರೈತಿ, ಕೈ ಮುಗಿತೆ, ನಿನಗೆ ಪ್ರಕರಣ ಗೊತ್ತಿಲ್ಲ.
ಅಯ್ಯೋ, ನೀವು ಅಳುದೇಕೆ? ಏನು ವಿಷಯ?
ಅಯ್ಯೋ, ಇವತ್ತು ಅದು ನೀವು ಯಾರು ತಿಳ್ಕೊಳ್ಬೇಡ.
ಜನ ಯಾರು?
ನನ್ನ ಆತ್ಮೀಯ
ಹಾ, ನಿಮ್ಮ ಆತ್ಮೀಯ ಅಂದ್ರೆ ನನಗೆ ಗೊತ್ತಾಗ್ತದ?
ಧೀರ ಶೂರ ಒಂದು ಪ್ರಕರಣ ಹೇಳಲಿಲ್ವಾ?
ಏನು?
ಆವತ್ತು ನಾಗರ ಪಂಚಮಿಯಲ್ಲಿ ಹಾವು ಹಿಡಿಲಿಲ್ವಾ?
ಓ, ಊರ್ಯಾವುದು?
ಆ ಅವರ ಅಂದ್ರೆ ಆವತ್ತೆಂತ ಹಾವು ಹಿಡಿಯುದವ, ಎಂತೆಂತ ಹಾವು ಹಿಡಿತ ಗೊತ್ತಾವ?
ಆವತ್ತು ಹಾವಿಡ್ದದ್ದು. ಹಾ, ಹೌದಾ?
ಆವತ್ತು ಹಿಡಿದ ಹಾವು ಎಂತದ್ದು ಅಲ್ಲ ಅದು.
ಹಾ.
ಒಂದ್ ದಿವಸ ಒಂದು ಹಾವು ಹಿಡಿದಿದ್ದ, ಹಾವಿಗೆ ಗೊತ್ತಾಗ್ಲಿಲ್ಲ.
ಹೌದಾ? ಹಾವಿಗೆ ಗೊತ್ತಾಗ್ಲಿಲ್ವಾ?
ಹ್ಮ್ ಹ್ಮ್ ಕಲ್ಪನೆ ಮಾಡ್ಕೋ, ಸಣ್ಣ ಪುಟ್ಟ ಹಾವಲ್ಲ.
ಅದೆಂತ ಹಾವದು? ಹಾ ಹಾ ಹಾ, ಸಮುದ್ರ ಗೊತ್ತುಂಟು.
ನೀನು ಸಮುದ್ರ ಗೊತ್ತುಂಟಾ? ಸಮುದ್ರ ಹೇಗಿರ್ತದೆ?
ಏ, ಸಮುದ್ರ ದೊಡ್ಡದಾಗಿ ಉಂಟು.
ಇರ್ತದೆ.
ಅಲ್ಲ, ನಿಮ್ಮ ಮಾತೇ ನನ್ಗೆ ಅರ್ಥ ಆಗುದಿಲ್ಲ.
ಸರಿ, ಪೂರ್ಣ ಆಗಲಿ ಹೇಳ್ತೆ.
ಹಾ ಹಾ ಹಾ.
ಸಮುದ್ರ ದೊಡ್ಡದಾಗಿರ್ತದೆ, ಸಮುದ್ರವೇ ದೊಡ್ಡದು. ಅದರಲ್ಲಿರುವ ತಿಮಿಂಗಲ ಅಂತ ಹೇಳಿದ್ರೆ ಮತ್ತು ದೊಡ್ಡದು.
ದೊಡ್ಡ, ಹೌದು.
ಅದಕ್ಕೂ ಹೌದಾ ಮರೈತಿ?
ಅಲ್ಲ, ಸಮುದ್ರದಷ್ಟು ದೊಡ್ಡದಲ್ಲ, ತಿಮಿಂಗಲ ಅಂತ ಹೇಳಿದ್ರೆ ದೊಡ್ಡದು.
ದೊಡ್ಡದು ದೊಡ್ಡದು.
ಹಾ.
ಸಮುದ್ರ ಇರುವಂತ ತಿಮಿಂಗಲವನ್ನೇ ನುಂಗುವಂತ ಹಾವು.
ಛೇ ದೇವ್ರೆ.
ಆಲೋಚನೆ ಮಾಡ, ಸಮುದ್ರ ದೊಡ್ಡದ, ತಿಮಿಂಗಲ ಮತ್ತೆ ದೊಡ್ಡದ
ಹಾ. ಸಮುದ್ರ ದೊಡ್ಡದು. ಹಾ, ಸ ದೊಡ್ಡದು, ಸಮುದ್ರಕ್ಕಿಂತ ಚಿಕ್ಕದು, ದೊಡ್ಡದು.
ದೊಡ್ಡದ. ಅಂತ ತಿಮಿಂಗಲವನ್ನು ನುಂಗುವಂತ ಹಾವನ್ನ ಇವು ಹಿಡಿದಿದ್ದಾನೆ.
ಹಾ. ಏ ದೇವ್ರೆ, ಹಾವಿ ಗೊತ್ತಾಗ್ಲಿಲ್ವಾ?
ಹಾವಿ ಗೊತ್ತೇ ಆಗಲಿಲ್ಲ. ಹ್ಮ್ ಹ್ಮ್
ಅಲ್ಲ, ಇದು ಹಾವು ಹಿಡಿದ್ರು ಅಂತ ಹೇಳ್ತೀರಾ, ಹಾವಿ ಗೊತ್ತಾಗ್ಲಿಲ್ಲ ಅಂತ ಹೇಳ್ತೀರಾ.
ಹ್ಮ್ ಹ್ಮ್
ನಿಮ್ಮ ಮಾತು ಅರ್ಥ ಅರ್ಥ ಮಾಡಿಕೊಳ್ಳ ಕೊಳ್ಳಿಕ್ಕೆ ಬಹಳ ಕಷ್ಟ ಆಗ್ತದೆ ಅಂತ.
ಅಂದ್ರೆ ನಿಮ್ ನನ್ನ ಮಾತು ನಿಮ್ಗೆ ಗೊತ್ತಾಗಲಿಲ್ಲ ಈಗ.
ಅಲ್ಲ, ಮಾತು ಗೊತ್ತಾಗ್ಲಿಕ್ಕೆ ಇದು ಸಾಧಾರಣದವ್ರಿಗೆ ಅರ್ಥ ಆಗುವ ಮಾತಲ್ಲ ಇದು.
ನಾನಷ್ಟು ಓದಿದ್ನಿ.
ಏನ್ ಏನು
ಅಯ್ಯೋ ಕೆಂಪುಗೆರೆ.
ಕೊಲ್ತೀನಿ ನಾನು.
ಏನ್ ಏನ್ ಓದಿದ್ ನೀವು?
ಅಯ್ಯೋ, ನಾನು ಮತ್ತೆ ನಮ್ಮ ಭಾಗವತ ಓದಿದ್ರೆ ಸ್ವಲ್ಪ ಅಲ್ಲ.
ನಾಲ್ಕು ಮಂದಿ ಹೇಳ್ತಾರೆ.
ಹೌದಪ್ಪ, ಏನ ಅಲ್ಲ, ಯಾಕೆ ಹೇಳಿದ್ದಾನು?
ಹಾ, ಯಾಕೆ
ತಿಮಿಂಗಲ ನುಂಗುವಂತ ಹಾವು ಅಂತ ಹೇಳಿ ಗಾತ್ರ ಇರಬಹುದು.
ಅಷ್ಟು ದೊಡ್ಡದು?
ಅಂತ ಗಾತ್ರದ ಹಾವನ್ನ ಆ ಹಾವು ಒಂದ್ ದಿವಸ ಹೋಗ್ತಾ ಇತ್ತು ಸಮುದ್ರ ಬದಿಯಲ್ಲಿ.
ಹಾ, ಹೋಗ್ತಾ ಇರುವಾಗ. ಹಾ ಹಾ, ಹೌದಾ?
ಇವನು ಹೋಗಿ ಹಿಡ್ದೇ ಬಿಟ್ಟ. ಹಾವಿಗೆ ಗೊತ್ತೇ ಆಗ್ಲಿಲ್ಲ. ಗೊತ್ತಾಗೋದು ಹೇಗೆ?
ಹೇಗೆ?
ಅಂತ ದೊಡ್ಡ ಹಾವು ಬಾಲಕ್ಕೆ ಇವ್ ಕೈ ಹಾಕ್ರೆ ಅದು ಗೊತ್ತಾಗ್ತದಾ?
ಹಾ.
ಏನೋ ಅಂತ ಆಗಿರ್ಬೇಕು ಅಂತ ಲೆಕ್ಕ ಹಾಕಿದ್ರೆ ಹೋಗ್ತಾ ಇತ್ತು ಅಷ್ಟೇ.
ಓ ಹಾಗೆ,
ಹಾವು ಹಿಡಿದ್ರೆ ಹಾವಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಇದು ವಿಷಯ.
ಹೌದಾ?
ಹಾ, ಅಂದ್ರೆ ಅಂತ ಯೋಗ್ಯತೆ ಉಂಟು ಅಂತ ಅಂತ
ಅಂದ್ರೆ ಅವರಿಗೆ ಅದೇ ಕೆಲಸವಾ?
ಅದೇ ಕೆಲಸ ಸಂದರ್ಭಕ್ಕೆ ಸರಿಯಾಗಿ ಹಾಗೆ ಮಾಡ್ತಾ ಬಿಟ್ರೆ ಆ ಹಾವು ಹಿಡಿಯುವುದೇ ಕೆಲಸ ಅಲ್ಲ.
ಓ, ಆಯಾಯ ಸಂದರ್ಭಕ್ಕೆ. ಹಾ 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 ಹಾ.
ಹಾ, ಹಾಗಂತೇಳಿ ಅವ್ರು ಮಾತಾಡ್ಬೇಕು ಅಂತ ಹೇಳಿದ್ದಾರೆ. ನೀವು ಮಾತಾಡೋದಿಲ್ಲ ಅಂತ ಹೇಳ್ಬೇಡ.
ನಂಗೆ ನಂಗೆ ಆಗುದಿಲ್ಲ
ಹಾಗೆ ಹೇಳಿದ್ರೆ ನೋಡೋಣ ಅಲ್ಲ, ಮರೈತಿ ಪ್ರಪಂಚ ಪ್ರಳಯ ಆಗ್ತದೆ.
ಏ ದೇವ್ರೇ,
ಎಷ್ಟು ಜನರು ಸಾವೋ ನೋವೋ ಗೊತ್ತಿಲ್ಲ, ಇನ್ನು ಏನೇನು ಆಗ್ತದೆ ಹೇಳಲಿಕ್ಕೆ ಬರುವುದಿಲ್ಲ.
ಅಯ್ಯಯ್ಯೋ, ಬೇಡ.
ಈಗ ಆಗುದು ನೋಡ್ರಿ ತಲೆಬಿಸಿ ಆಗ್ತಾ ಉಂಟು.
ಹಾ
ಇನ್ನು ಉಳಿದ ದಿವಸ ಎಂತ ಆಗ್ತದೆ ನಮಗೆ ಗೊತ್ತಿಲ್ಲ. ಹಾಗಾಗಿ ನೋಡು, ನೀವು ಆ ಮಾತಾಡ್ಲೇಬೇಕು.
ಹಾ,
ಇಷ್ಟು ಜನ ಇದ್ರಲ್ಲ ಇರಲ್ಲ ಈಗ.
ಹೌದು.
ಬೆಳಗಾದ್ಮೇಲೆ ಒಬ್ರು ಇರುವುದಿಲ್ಲ ಮರೈತಿ, ಒಬ್ರು ಇರುವುದಿಲ್ಲ.
ಏ ದೇವ್ರೇ, ಎಲ್ಲಿ ಎಲ್ಲಿಗೆ ಹೋಗ್ತಾರೆ?
ಹಾಗಾಗಿ ಮತ್ತೆ ಹೇಳ್ತೆ, ಅದರಿಂದ ಈಗ ನೀ ಬಂದು ಉಪಕಾರ ಮಾಡ, ಒಂದ್ ಎರಡು ಮಾತಾಡ.
ಎರಡೇ ಮಾತು,
ಹೌದು, ಈ ಲೋಕ ಕಲ್ಯಾಣಕ್ಕಾಗಿ ಮಾತಾಡ್ತಿಲ್ಲ ನೀನು.
ಎರಡೇ ಮಾತು.